ಅಂಬೇಡ್ಕರ್ ಬುದ್ಧ ವಿಹಾರ ದಮ್ ಕಾರ್ಯಾಲಯ ಹಾಗೂ ಸಾರ್ವಜನಿಕರ ಮನೆ ಮತ್ತು ಶೆಡ್ಗಳನ್ನ ತೆರವುಗೊಳಿಸಿದ ಅಧಿಕಾರಿಗಳು. ಹೌದು ವೀಕ್ಷಕರೇ, ಈ ಘಟನೆ ಎಲ್ಲಿ ಅಂತೀರಾ? ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯಲ್ಲಿರುವ ಸರ್ವೆ ನಂಬರ್ ಏಳು ಬಾರ್ ಒಂದರಲ್ಲಿ ಬರುವ ಅಂಬೇಡ್ಕರ್ ಬುದ್ಧ ವಿಹಾರ ದಮ್ ಕಾರ್ಯಾಲಯ ಹಾಗೂ ಬಡವರ ಮನೆಗಳು ಹಾಗೂ ಬಡ ದಲಿತರು ನಿರ್ಮಿಸಿಕೊಂಡು ವಾಸ ಮಾಡ್ತಾ ಇರೋ ಬಡ ಜನರ ಮನೆಯಲ್ಲಿದ್ದ ಮಕ್ಕಳನ್ನ ಹಾಗೂ ವಯಸ್ಸಾದವರನ್ನ ಬೀದಿಗೆ ತಳ್ಳಿದ್ದಾರೆ. ಅಧಿಕಾರಿಗಳು ಏಕಾಏಕಿ ಬೆಳಗಿನ ಜಾವ ಐದು ಗಂಟೆಗೆ ಬಂದು ಯಾವುದೇ ಮಾಹಿತಿ ನೀಡದೆ ತೆರವು ಕಾರ್ಯಾಚರಣೆ ನಡೆಸಿದ್ರು. ಬಡವರು ಹಾಗೂ ದಲಿತರು, ಹಿಂದುಳಿದ ವರ್ಗದವರು ಮನೆಗಳನ್ನ ತೆರವುಗೊಳಿಸಿ ರೋಡಿಗೆ ತಳ್ಳಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಕಳು ರಸ್ತೆಯಲ್ಲೇ ಕುಳಿತು ಊಟ ಮಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆದರೆ ಪಾಪ ಇಲ್ಲಿ ಅಧಿಕಾರಿಗಳಿಗೆ ಮಾತ್ರ ಕಿಂಚಿತ್ತು ಕರುಣೆ ಇಲ್ಲ. ಸುಮಾರು ವರ್ಷಗಳಿಂದ ಎಷ್ಟು ಮುಗ್ಧ ಜನ, ಗಂಡ ಇಲ್ಲದವರು ಹಾಗೂ ಮನೆ ಇಲ್ಲದವರು ಇಲ್ಲಿ ಚಿಕ್ಕ ಚಿಕ್ಕ ಶೆಡ್ಗಳನ್ನ ನಿರ್ಮಿಸಿಕೊಂಡು ಜೀವನ ಸಾಗಿಸ್ತಾ ಇದ್ರು. ಆದರೆ ಅರಣ್ಯ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆಯವರು ಮತ್ತು ಪೊಲೀಸ್ ಇಲಾಖೆಯವರು ಸೇರಿಕೊಂಡು ತೆರವುಗೊಳಿಸಿದ ಕಾರಣ ಇಲ್ಲಿದ್ದ ಕುಟುಂಬಗಳು ಬೀದಿಗೆ ಬಂದಂತಾಗಿವೆ. ತೇರದಾಳ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಹಾಗೂ ಸ್ಥಳೀಯ ಶಾಸಕರು ಹಾಗೂ ಮಾಜಿ ಶಾಸಕರು ಈ ಮನೆ ಇಲ್ಲದ ಜನರಿಗೆ ಏನಾದರೂ ದಾರಿ ಮಾಡಿ ಕೊಡ್ತಾರಾ ಅಥವಾ ಇಲ್ಲ ಎನ್ನೋದನ್ನ ಕಾದು ನೋಡಬೇಕಾಗಿದೆ. ಜಿಲ್ಲಾ ವರದಿಗಾರರು ರವಿ ದೊಡ್ವಾಡ್, J B T V news, Banahatti.
ಕಡೆ ಹಾಕಿ ಇಲ್ಲಿ ಇದನ್ನ ಶೆಡ್ ಅನ್ನ ತೆರವುಗೊಳಿಸ್ತಾರೆ ಜೆ ಸಿ ಬಿ ಹಚ್ಬಿಟ್ಟು.
ಅಜ್ಜಿ, ಏನಾತ್ರಿ ಬೆಳಗ್ಗೆ ಬೆಳಗ್ಗೆ ಏನಿದೆಲ್ಲ?
ಮೂರುವರೆಗೆ ಬಂದಾರ್ರಿ ಅವ್ರು. ಮೂರುವರೆಗೆ ಬಂದು ಹುಡುಗರು ಮಕ್ಕೊಂಡಿದ್ರು. ಅವ್ರ ನಡ್ಗಾಕತ್ತ ಒಂದ್ಸಾರ್ಕಿ ರೀ. ನಡ್ಗಾಕತ್ತಿರ ತಡೀರಿ ಅಂದ್ರೆ ತಡಿವಲ್ರಿ ಅವ್ರು. ನೀನ್ ಆಗ ಹೇಳಿಲ್ಲ, ಈಗ ಹೇಳಿಲ್ಲ, ಅಲ್ಲಿ ಬಂತ ಇಲ್ಲಿ ಬಂತಂದ್ರಿ. ಅನ್ಕೊಡ್ ತಕ್ಕೋಗೋರ ಅಲ್ಲಿ ಇಲ್ಲೊಂದು ನಾನು ಬಿದ್ದವ್ರ. ನಮ್ಮ ಎಲ್ಲಾ ನುಕ್ಸಾನ್ ಆಗೈತ್ರಿ. ಈ ಹುಡುಗರ ಅಳಾಕತ್ತಿದ್ವು. ಅವ್ರ ಪ್ಯಾಕ್ ಮಕ್ಕೊಂಡು ಸುಮ್ ಕುಂದ್ರ. ಒಬ್ಬ ಮಗ ಒಬ್ಬ ತಟ ಹೋಗಿ ಆಗೈತ್ರಿ ಅವ್ನು.